ಈ ವಾರ ಒಂದು ಥರ ಹಾಸ್ಯಭರಿತ ವಾರ ಆಗಿತ್ತು. ಮೊದಲು super Su from So cinema ಬಂದರೆ, ಅದಾಗೆ ಕೆಲವು ದಿನಗಳಿಗೆ ಸು ಫ್ರಮ್ ಲಾ, ಸುಳ್ಳು ಫ್ರಮ್ ಲಕ್ಷ್ಮಣ. ಮೊದಲು ಯತೀಂದ್ರ ಹೇಳ್ತಾರೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗಿಂತ ಹೆಚ್ಚು ಕೆಲಸ ನಮ್ಮ ತಂದೆ ಸಿದ್ದರಾಮಯ್ಯ ಮಾಡಿದ್ದಾರೆ ಅಂತ. ಈ ಹಾವಾಡಿಗರ ಗುಂಪಿನಲ್ಲಿ ಒಬ್ಬ ಇರ್ತಾನೆ, ಏನು ಹೇಳಿದ್ರು ಅದಕ್ಕೆಲ್ಲದಕ್ಕೂ ಡುಮ್ ಡುಮ್ ಅನ್ನೋನು. ಆ ರೀತಿ ಅವನು ಯತೀಂದ್ರ ಹೇಳಿದ್ದಕ್ಕೆ ಲಕ್ಷ್ಮಣ ಹೇಳ್ತಾನೆ, ಹೌದು ಹೌದು ಅವ್ರು ಹೇಳಿದ್ದು ಕರೆಕ್ಟ್. ನಂತರ ಡಾಕ್ಟ್ರ್ ಮಹಾದೇವಪ್ಪ ಸರ್ಜನ್ ಅವರು, ಯತೀಂದ್ರ ಡಾಕ್ಟ್ರು, ಇವರು ಸರ್ಜನ್ನು. ಇವ್ರು ಹೇಳ್ತಾರೆ, ಮೈಸೂರಿನ ಆ್ಯಂಡ್ ಕನ್ನಂಬಾಡಿ ಅಣೆಕಟ್ಟಿಗೆ ಟಿಪ್ಪು ಸುಲ್ತಾನ ಕ- ಕ- ಅಡಿಪಾಯ ಹಾಕಿದ್ದು ಅಂತ. ಲಕ್ಷ್ಮಣ್ ಮತ್ತೆ ಡುಮ್ ಡುಮ್, ಕರೆಕ್ಟ್, ನಮ್ಮ ಸರ್ಜನ್ ಹೇಳಿದ್ದು ಕರೆಕ್ಟ್. ಎಲ್ರಿಗೂ ಗೊತ್ತಿರೋ ಅಂಥ ಇತಿಹಾಸ ಎಲ್ಲ ಗೊತ್ತಿದೆ. ಮೈಸೂರಿನಲ್ಲಿ ಕನ್ನಂಬಾಡಿನಲ್ಲಿ ಕಟ್ಟೆ ಕಟ್ಟಬೇಕಾದ್ರೆ ಅರವತ್ನಾಲ್ಕು ಅಡಿಗಳಿಗೆ ಮಾತ್ರ ಮೊದಲು ಸಿಕ್ಕಿದ್ದು ಪರ್ಮಿಷನ್ನು. ಅದನ್ನು ನೂರಿಪ್ಪತ್ನಾಲ್ಕು ಅಡಿ ಮಾಡಬೇಕು ಅಂತ ವಿಶ್ವೇಶ್ವರನವರು ಅಂದಿನ ಮದ್ರಾಸ್ ಸರ್ಕಾರದ ಜೊತೆ ಹೋಗಿ, ಅಲ್ಲಿನ ಬ್ರಿಟಿಷ್ ಅಧಿಕಾರಿಗಳ ಜೊತೆ ಕೂಡಿ, ಇದು ಇಬ್ಬರಿಗೂ ಲಾಭ ಆಗತ್ತೆ ಮುಂದೆ ಯಾವತ್ತಾದ್ರೂ, ನಾವು ಕಟ್ಟಡ ಈಗ ಕಟ್ಟದೆ ಆದರೆ ಬೆದ್ದೆ ಆಗತ್ತೆ ಅಂತ ಹೇಳ್ಬಿಟ್ಟು ವಿಶ್ವೇಶ್ವರನವರ ಪರಿಶ್ರಮದಿಂದ ಅದು ನೂರಿಪ್ಪತ್ನಾಲ್ಕು ಅಡಿ ಎತ್ತರಕ್ಕೆ ಹೋಗ್ತದೆ. ಇವರ ಗ್ಯಾಂಗ್ನಲ್ಲಿರೋರು ವಿಶ್ವೇಶ್ವರನ ಹೆಸರನ್ನ ಯಾತಕ್ಕೆ ತೊಗೊಂಡ್ರಿ ಅಂತ ಹೇಳ್ತಾರೆ. ಅವತ್ತು ಮೈಸೂರು ಸಂಸ್ಥಾನದ ಚೀಫ್ ಇಂಜಿನಿಯರ್ ಅವರು.